ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ದಿವಸ ಮುಂಬೈನ ನಿಸರ್ಗದತ್ತ ಮಹಾರಾಜರ ಸಂದೇಶಗಳನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಏನಾದರೂ ತಪ್ಪಿದ್ದರೆ ಕ್ಷಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಪ್ರಶ್ನೆ ಮತ್ತು ಉತ್ತರ ಇದರಲ್ಲಿದೆ. ಒಬ್ಬ ಸಾಧಕ ಕೇಳ್ತಾನೆ, ನಾನು ಆತ್ಮಸಾಕ್ಷಾತ್ಕಾರ ಮಾಡಿಕೊಳ್ಳಲು ಶ್ರಮ ಪ್ರಯತ್ನಗಳು ಬೇಕೇ? ಹೌದು ಮಹಾರಾಜರು ಅಂತಾರೆ. ಹೌದು, ಆರಂಭದಲ್ಲಿ ಸ್ವಲ್ಪ ಪ್ರಯತ್ನ ಬೇಕು. ನಿನ್ನ ಪ್ರಯತ್ನ ಮನಸ್ಸಿನ ಭ್ರಾಂತಿಯನ್ನು ಹೋಗಲಾಡಿಸಲು ಬೇಕು. ಕೊನೆಯಲ್ಲಿ ನೀನು ಹೊಸದಾಗಿ ಪಡೆದುಕೊಳ್ಳಲು ಏನೂ ಇಲ್ಲ, ಏಕೆಂದರೆ ನೀನು ಅದೇ ಇದ್ದೀಯ ಸದಾಕಾಲವು. ಅಸತ್ಯವನ್ನು ಅಸತ್ಯವೆಂದು ನೋಡಿದಾಗ ಅದು ಸತ್ಯವಾಗಿಯೇ ತೋರುತ್ತದೆ. ಇದನ್ನು ತಿಳಿದುಕೊಳ್ಳಲು ಪ್ರಯತ್ನ, ಶ್ರಮ ಬೇಡ. ನಿನಗೆ ಸ್ಪಷ್ಟತೆ ಮಾತ್ರ ಬೇಕು. ಹಾಗಾದರೆ ವ್ಯಕ್ತಿಯ ಪ್ರಯತ್ನವಿಲ್ಲವೇ? ದೇಹ ಮತ್ತು ಮನಸ್ಸುಗಳು ತಮ್ಮ ಗುಣಗಳಿಗೆ ಅನುಸಾರವಾಗಿ ಕೆಲಸ ಮಾಡುತ್ತವೆ. ಪ್ರಯತ್ನ ಅರಿವಿನಲ್ಲಿ ಉಂಟಾಗುತ್ತದೆ. ಇದರ ಹಿಂದೆ ವ್ಯಕ್ತಿಯ ವಿಶೇಷತೆ ಏನಿಲ್ಲ. ಹೇಗೆ ಉಸಿರಾಟ ನಡೆಯುತ್ತದೋ ಹಾಗೆ ಪ್ರಯತ್ನ ಸಹ. ನೀನು ಈ ಎಲ್ಲ ಕ್ರಿಯೆಗಳಿಗೆ ಸಾಕ್ಷಿ ಇದ್ದೀಯ. ಆ ಕಾರ್ಯಗಳ ಜೊತೆಗೆ ನೀನು ಗುರುತಿಸಿಕೊಳ್ಳಬೇಡ. ನಮ್ಮ ಸಾಧನೆಯಲ್ಲಿ ಮನಸ್ಸಿನ ದೃಢ ಸಂಕಲ್ಪದ ಪಾತ್ರವೇನಂತ ಪ್ರಶ್ನೆ ಮಾಡ್ತಾರೆ. ದೃಢ ಸಂಕಲ್ಪ ನಮ್ಮ ನಿಜ ಸ್ವರೂಪದ ಕಡೆಗೆ ಹೋಗಲಿಕ್ಕೆ ಸಹಾಯ ಮಾಡುತ್ತದೆ. ಆದರೆ ಅದು ನಮ್ಮನ್ನು ಸಾಕ್ಷಾತ್ಕಾರಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ನಮ್ಮ ಮನಸ್ಸು ಸಾಕ್ಷಾತ್ಕಾರ ಹೊಂದಲು ಅಡೆತಡೆಗಳು ಉಂಟು ಮಾಡುತ್ತದೆ. ಮನಸ್ಸಿಗಿಂತಲೂ ನಮ್ಮ ಅರಿವು, ಇರುವು ಅನ್ನೋ ಭಾವ ಸದಾಕಾಲ ನಮ್ಮ ಜೊತೆಗೆ ಇರ್ತದೆ. ಅದರ ಜೊತೆಗೆ ಇರುವು, ಉಳಿದಿದ್ದ ನಿಸರ್ಗವೇ ನೋಡಿಕೊಳ್ಳುತ್ತದೆ. ಪ್ರಶ್ನೆ: ಪ್ರಬಲ ಇಚ್ಛೆಯ ಪಾತ್ರವೇನು? ಪ್ರಬಲ ಇಚ್ಛೆ ಅವಶ್ಯಕವಾಗಿ ಬೇಕಾ? ನನ್ನ ನಿನ್ನ ನಿಜ ಸ್ವರೂಪ ಅರಿಯಲು ಇಚ್ಛೆ ಇದ್ದಾಗ ಬೇರೆ ವಿಷಯಗಳು ಗೌಣವಾಗುತ್ತದೆ. ನಿನ್ನ ಗುರು ಸಹಾಯ ಮಾಡುತ್ತಾನೆ, ಆದರೆ ನಿನ್ನಲ್ಲಿ ಆ ತುಡಿತ ಇರಬೇಕು. ಯಾವ ತಂತ್ರ, ಆಸನ ಮತ್ತು ಯಾವುದು ಮುಖ್ಯವಲ್ಲ, ಕಾಲ ಮುಖ್ಯವಲ್ಲ. ನಿನ್ನ ತವಕ, ನಿನ್ನ ಗುರಿ ತುಂಬ ಮುಖ್ಯ. ನಿನ್ನ ಅತ್ಯಧಿಕ ಹಂಬಲವೇ ನಿನ್ನನ್ನು ಆ ಗುರು ಪರಮಾತ್ಮನ ಅನುಗ್ರಹ ಸಿಗಲಿಕ್ಕೆ ಪ್ರಾರಂಭ ಕರ್ಕೊಂಡು ಹೋಗುತ್ತಾನೆ. ಮತ್ತು ಪರಮಾತ್ಮನ ಅನುಗ್ರಹ ಸಿಗಲಿಕ್ಕೆ ಪ್ರಾರಂಭವಾಗುತ್ತದೆ. ಈ ಜನ್ಮದಲ್ಲಿ ಯಾವ ಸಾಧನೆ ಇಲ್ಲದೆ ಸಾಕ್ಷಾತ್ಕಾರಕ್ಕೆ ವಾಗುತ್ತದೆಯೇ? ಅದಕ್ಕೆ ಉತ್ತರ ಖಂಡಿತ. ಆದರೆ ಅದಕ್ಕೆ ಹಿಂದೆ ನೀನು ಮಾಡಿದ ಪರಿಶ್ರಮವಿರಬೇಕು. ಇದಕ್ಕೆ ಒಳದಾರಿ ಇಲ್ಲ. ಎಲ್ಲವೂ ಮೊದಲೇ ನಿರ್ಧಾರವಾದ ಮೇಲೆ ಕೃಪೆ ಯಾಕೆ ಬೇಕು ಅಥವಾ ಪ್ರಯತ್ನ ಬೇಕು ಅಂತ ಪ್ರಶ್ನೆ ಒಬ್ಬರು ಕೇಳ್ತಾರೆ. ಪ್ರಯತ್ನ, ಸಂಕಲ್ಪ ಅಥವಾ ವಿಧಿಯ ಕೆಲಸ ಮನುಷ್ಯನದು. ಹುಡುಗಾಟ, ಹುಡುಗುವವನು, ಪರಿಣಾಮ ಎಲ್ಲವೂ ಅರಿವಿನಲ್ಲೇ ಉಂಟಾಗುತ್ತದೆ. ನೀನು ನಿರ್ಧಾರ ಮಾಡೋವನಲ್ಲ, ಕೇವಲ ಸಾಕ್ಷಿ ಇರುವನು ನೀನು. ಇನ್ನೊಬ್ಬ ಸಾಧಕ ಪ್ರಶ್ನೆ ಮಾಡುತ್ತಾನೆ, ನಾನು ಯಾವ ಪ್ರಯತ್ನವಿಲ್ಲದೆ ಶರಣಾಗತಿಯಾಗುವುದು ಹೇಗೆ? ಅದಕ್ಕೆ ಮಹಾರಾಜರು ಉತ್ತರ ಕೊಡ್ತಾರೆ, ಒಂದು ಸಲ ಶರಣಾಗತಿಯಾದ ಮೇಲೆ ಮತ್ತು ಅದರಲ್ಲಿ ಹಸ್ತಕ್ಷೇಪವು ಮಾಡದಿದ್ದರೆ ನಿನಗೆ ಶಾಂತಿ ನೆಮ್ಮದಿ ಸಿಗುತ್ತದೆ. ನೀನು ಕೇವಲ ಸಾಕ್ಷಿಯಾಗಿರು, ಪರಿಣಾಮದ ಬಗ್ಗೆ ಚಿಂತೆ ಮಾಡಬೇಡ, ಬದಲಾವಣೆಯನ್ನು ನಿರೀಕ್ಷಿಸಬೇಡ. ಈ ರೀತಿ ಸರೆಂಡರ್ ಆಗುವಂಥ ಮಹಾರಾಜರ ಉತ್ತರ ಕೊಡ್ತಾರೆ. ಎಲ್ಲರಿಗೂ ನಮಸ್ಕಾರ. ಮಹಾರಾಜರು ಹೇಳ್ತಾರೆ, ಪರಬ್ರಹ್ಮನಲ್ಲಿ ಯಾವ ಗುಣಗಳೂ ಇಲ್ಲ, ಅದು ಅರಿವಿಗಿಂತಲೂ ಆಚೆ ಇದೆ. ನಾನು ನೀನು ಎನ್ನುವುದು ನಿನ್ನ ಪ್ರಜ್ಞೆಯಲ್ಲೇ ಮೂಡುತ್ತದೆ. ನೀನು ಕೇವಲ ದೃಷಿ. ಮಹಾರಾಜರು ತಮ್ಮ ದೇಹ ತೋರಿಸಿ ಅನ್ನುತ್ತಾರೆ, ಇದು ಬರುವುದಕ್ಕಿಂತ ಮುಂಚೆ ಆಕಾರವಿದ್ದಿಲ್ಲ ಅಥವಾ ಬೇರೆ ಏನೂ ಇರಲಿಲ್ಲ. ನಾನು ಏನೂ ಅಲ್ಲ, ಆದರೆ ಎಲ್ಲವೂ ನಾನಾಗಿದ್ದೇನೆ. ಏಕೆಂದರೆ ಎಲ್ಲವುದರಲ್ಲಿ ನಾನು ಇಲ್ಲ, ನನ್ನಲ್ಲಿ ಎಲ್ಲವೂ ಇದೆ. ಸಾವು ಬಂದಾಗ ಎಲ್ಲವೂ ಮಾಯವಾಗುತ್ತದೆ, ದೇಹದ ಇರುವಿಕೆ ಸಹ ಮಾಯವಾಗುತ್ತದೆ, ನೋಡುವವನು ನೋಡಿಸಿಕೊಳ್ಳುವವನು ಸಹ ಮರೆಯಾಗುತ್ತಾನೆ. ಇದೆಲ್ಲ ಅರ್ಥಹೀನವಾಗಿ ತೋರುತ್ತದೆ. ಆದ್ದರಿಂದ ಈ ದೇಹ ಹೋಗುವ ಮುಂಚೆ ನೀನು ಯಾರೆಂದು ತಿಳಿ ಅಂತ ಮಹಾರಾಜರ ಅಪ್ಪಣೆ ಕೊಡ್ತಾರೆ. ನಮಸ್ಕಾರಗಳು.